ಜಗಜಟ್ಟಿ.
ಜಗ್ಗು ಶೆಟ್ಟಿ.
ಕೊಡ್ದ ಹೋಗ್ತೇನೆ ಈಗ.
ಅಲ್ಲ, ಅಲ್ಲ, ಅಲ್ಲ.
ಜಗಜಟ್ಟಿ.
ಜಗಜಟ್ಟಿ. ಇನ್ನು ಕೆಲವರು ಹೇಳ್ತಾರೆ, ನೀವು ನರಿ ತಿಂದ್ರಿ ಅಂತ, ಹೌದಾ?
ಹಾಗೆ? ಎಂತದ್ದ?
ನರಿ.
ನರಿ ತಿನ್ಲಿಕ್ಕೆ ನೀನಿಲ್ವಾ?
ಅಲ್ಲ, ಅರಿತಿ.
ಅರಿತಿ ಮೀರ ಮಾರ್ತಾಂಡ.
ಇನ್ನು ಕೆಲವರು ಹೇಳ್ತಾರೆ, ನೀವು ಮೊಲ್ಡ್ ಇದು ನಿಮ್ಗೆ ಸರಿ ಇಲ್ಲ, ಸಮ ಇಲ್ಲ ಅಂತ, ಹೌದಾ?
ಹಾಗೆ? ನಿನಗೀಗ ಸರಿ ಸಮ ಇಲ್ಲ.
ಅಲ್ಲ, ಅಲ್ಲ, ಹೇಳು.
ಅಸಮ್ಮತ ಹೇಳಲಿಕ್ಕೆ ಬಂದದ್ದು ನೀನು.
ಇಲ್ಲ, ಅದು ಸರಿ ಇಲ್ಲ.
ಅದಲ್ವಾ? ನನಗೆ ಸರಿ ಸಮಾನರಿಲ್ಲ.
ವ್ಯಕ್ತಿಗಳಿನ್ನೊಬ್ಬರಿಲ್ಲ. ಎಂತ ಹೆಸರು ಮಾರಾಯರೆ.
ಮತ್ತ?
ಯಪ್ಪ, ಎಲ್ಲರೂ ಹೊಗಳುದು. ಮತ್ತೆ ನೋಡ್ಬೇಕು.
ಏನು?
ನಿಮ್ಗೆ ಅಭಿಮಾನಿಗಳು.
ಹೇಗೆ ಹೇಗೆ ಬಿಬಿನ
ನೋಡಿ, ಸಾಕ್ಷಿ ಇವತ್ತು ನಿಮ್ಮ ಸಭೆಯಲ್ಲಿ ನೋಡಿ.
ನೋಡಿದ್ರ?
ಎಲ್ಲಿವರೆಗೆ ನೋಡಿದ್ರು ಅಭಿಮಾನಿಗಳಿದ್ದಾರೆ.
ನಮ್ಮ ಕಣ್ಣು ಎಷ್ಟು ದೂರ ಹೋಗ್ತದೋ, ಅಷ್ಟು ದೂರ ನಮ್ಮ ಸಭೆ ಉಂಟು.
ಹೌದು, ಯಾಕೆ ಹೇಳಿ? ಕಲೆ ಎಷ್ಟರ ಎತ್ತರ ಮಟ್ಟಿಗೆ ತಗೊಂಡೋಗಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಈ ಕ್ಷೇತ್ರ. ಇವತ್ತು ಇಷ್ಟೊಂದು ಅಭಿಮಾನಿಗಳು ಸೇರಿದ್ದಾರೆ ಅಂತ ಆದ್ರೆ ನಮ್ಮ ಭಾಗ್ಯ ಅದು.
ಅದು ನಮ್ಮ ಆಡಳಿತವ.
ಒಂದು ಕಲೆಯ ಬಗ್ಗೆ, ಇನ್ನೊಂದು ಕಲಾವಿದನ ಬಗ್ಗೆ.
ಇದು ಜಾತಿ ಯಾವುದು?
ಆ?
ಇದು ಜಾತಿ ಯಾವುದು?
ಅದು ನಮ್ಗೆ ದೂರ, ಅದು ಆಗುದೇ ಇಲ್ಲ.
ಅದು ನಮ್ಮವರು.
ನಿಮ್ಮ
ಅದಕ್ಕೆ ಹೇಳಿ.
ಆಗಲಿ ಬಿಡಿ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಹಾಗಾಗಿ ಮತ್ತೆ ನೋಡ್ಬೇಕು ಮಾರಾಯ ಅಭಿಮಾನಿಗಳು.
ಮತ್ತೆ? ಅಲ್ಲ, ಬರೇ ಇಲ್ಲಿ ಮಾತ್ರವ ನಮ್ಮ?
ಅಲ್ಲ ಅಲ್ಲ ಅಲ್ಲ, ಮೂರು ಲೋಕದಲ್ಲಿ.
ಹೌದೇನಾ?
ನೀವೆಲ್ಲ ಹಾಗೆ ಹೊರಗಡೆ ಹೋಗುವವರ?
ಅಪರೂಪಕ್ಕೆ.
ಅಂತ ವಿಶೇಷ ಕಾರ್ಯಕ್ರಮ ಇದ್ರೆ, ಅಂತದ್ದೇನಾದ್ರೂ ಒಂದು ಕಾರ್ಯಕ್ರಮ ಬೇಡಿಕೆ ಇದ್ರೆ ನೀವು ಒಬ್ಬರಂತ ದೇವರಾಣೆ ಹೋಗುದಿಲ್ಲ.
ಬೇಡಿಕೆ ಇದ್ರೆ, ಹೊರಗೆ ಹೋಗುದು. ನಿಜವಾಗ್ಲೂ.
ನಿಮ್ಮ ಸುತ್ತ ಒಂದು 25-30 ಜನ ಬೇಕು.
ಅಂಗರಕ್ಷಣೆ.
ಯಾಕೆ? ಎಲ್ಲಾದ್ರೂ ನಿಮ್ಗೆ ಆಗದಿದ್ದವ್ರು ಗುಳುಂ ಅನಿಸ್ತಾರಂತ ನೀವು.
ಎಂತದ್ದ?
ಅಲ್ಲಷ್ಟು ಜಾಗ್ರತೆ.
ವಿರೋಧ ಪಕ್ಷದವರು.
ಹೌದೌದು.
ಹೇಳಲಿಕ್ಕಾಗುದಿಲ್ಲ.
ಆ ರೀತಿಯಲ್ಲಿ ಹೋಗ್ತೀರಿ. ಮತ್ತೆ ಅಭಿಮಾನಿಗಳು ನಿಮ್ಮನ್ನು ಹಾಗೆಲ್ಲ ನೋಡ್ಲಿಕ್ಕೆ ಆಗುದಿಲ್ಲ.
ಹೌದೌದು.
ಹಾಗಾಗಿ ನಿಮ್ಮ ಭಾವಚಿತ್ರ ತಗೊಳ್ಳುವಾಗ ಕೆಲವರು ಕೈಕಾಲಡಿಯೆಲ್ಲ ನೀವು ಮಾರ್ರೆ.
ಓ, ನಮ್ಮನ್ನು ನೇರವಾಗಿ ಸಂಧಿಸುವುದಕ್ಕಾಗುವುದಿಲ್ಲ.
ಕೆಲವರು ಕೈಕಾಲಡಿಯೆಲ್ಲ ನೀವು.
ಎಂತದ್ದ?
ಅದು ತಗೊಳ್ಳು ಆತುರದಲ್ಲಿ.
ಆತುರದಲ್ಲಿ ಕೈ ಕಾಲಡಿ ಬಿತ್ತದ್ದು.
ಹೌದೌದು. ಮತ್ತೆ ಅವರವ್ರ ಮನೆ ಗೋಡೆ ಮೇಲೆ ನಿಮ್ಮನ್ನು ಹಾಕಿ ಭಾವಚಿತ್ರ ಹಾಕೊಂಡು, ಮೂರು ಹಾದಿಯಲ್ಲೆಲ್ಲ ನಿಮ್ಮದೇ ಭಾವಚಿತ್ರ.
ನಮ್ಮ ಭಾವಚಿತ್ರ ಎಂತದ್ದ?
ಅದಕ್ಕೆ ಕೆಂಪು ಹೂವಿನ ಹಾರ ಹಾಕೊಂಡು, ಎರಡೆರಡು ಊದ್ಬತ್ತಿ ಹಚ್ಚಿಕೊಂಡು, ಪ್ರತಿದಿನ 3 ಬಾರಿ ಗೋವಿಂದೋ ಗೋವಿಂದೋ ಅಂತ.
ಏನ್, ನಾನು ಸತ್ತಿದ್ನ ನಾನು?
ಛೆ, ಹಾಗಲ್ಲ.
ಮತ್ತೆ?
ಅಪಾರ್ಥ ಇಸ್ಕೊಳ್ಬೇಡಿ.
ಮತ್ತೆ ಯಥಾರ್ಥ ಏನು?
ನಿಮ್ಮನ್ನು ಮನುಷ್ಯ ಅಂತ ಲೆಕ್ಕ ಹಾಕ್ಲೇ ಇಲ್ಲ ಅವ್ರು.
ಏನು, ನಾನು ದೊಡ್ಡ ಪ್ರಾಣಿ ಅಂತ ಭಾವಿಸಿದ್ದ?
ಹಾಗಲ್ಲ, ದೇವರು ಎನ್ನುವ ಭಾವನೆ.
ಓ, ಆ ರೀತಿಯಲ್ಲಿ.
ಆ ರೀತಿಯಲ್ಲಿ. ಮತ್ತೆ ಕೆಲವು ಕಡೆ ಭಜನೆ ಮರ.
ನಮ್ಮ ಬಗ್ಗೆ ಹಾಗೆ, ಹಾಗೆ.
ಎಂತ ಭಜನೆ ನಿಮ್ಮ ಬಗ್ಗೆ! ಅಯ್ಯೋ, ಒಂದು 15-20 ಜನ ನಿಮ್ಮ ಸುತ್ತ, ಮಧ್ಯೆ ನಿಮ್ಮ ಭಾವಚಿತ್ರ.
ಭಾವಚಿತ್ರ.
ಬಜಿಪೆ ಬಜಿ ಬಜಿಪೆ.
ಎಲ್ಲ ಅದು?
ಅಲ್ಲಲ್ಲ, ಇಲ್ಲಿ ಹೇಳ್ತೀನಿ. ಬಜಿಪೆ ನಾ ನಿನ್ನ, ಬಜಿಪೆ ನಾ ನಿನ್ನ, ಏ ಬಚ್ಬೆ ಪೋಯ.
ಎಂತದ್ದ?
ಅಲ್ಲ, ಅಲ್ಲಿ ಹೇಳು.
ಅದು ಯಾರು ಹೇಳಿದ್ದು?
ಬಚ್ಬೆ ಪೋಯ. ಅಲ್ಲ, ಅಲ್ಲಿ.
ಅದು ಹತ್ತಿರ ಆಗ್ತದ?
ಅಲ್ಲ, ಅಲ್ಲಿ ಹೇಳು.
ಅದಲ್ಲ, ನನ್ನ ಬಗ್ಗೆ ಭಜಿಸುವುದು.
ಹೌದು, ಭಜನೆ ಭಜನೆ.
ಭಜನೆ.
ಮತ್ತೆ ಕೆಲವರು ನಮ್ಮ ಭಾಷೆ ಬಾರದಿದ್ದವರು ಒಂದೊಂದು ನಾಡಿನಲ್ಲಿ ನಿಮ್ಮ ಬಗ್ಗೆ ಹೇಳುದು ನೋಡ್ಬೇಕು.
ಅಯ್ಯೋ, ಭಾಷೆ ಬಾರದ ದೇಶದಲ್ಲೂ ನಮ್ಮ ಪ್ರಚಾರ ಉಂಟು.
ಅಷ್ಟು ಅದು ಹೇಳಿದ್ ನಾನು, ಮೂರು ಲೋಕದಲ್ಲಿ.
ಹೌದಾ?
ಹೌದು.
ಅಲ್ಲಿ ಹೇಗೆ?
ಜೈ ಜೈ ಬೋಲೋ ವಿದ್ಯುನ್ಮಾಲಿ ಬೋಲೋ ವಿದ್ಯುನ್ಮಾಲಿ ಮಹಾರಾಜ್ ಕಿ ಪಿಂಡ ಬೋಲೋ.
ನಿನ್ನ ಬಿಡ್ತೇನೆ ಈಗ.
ಅಲ್ಲಲ್ಲಿ ಹೇಳುವುದು ಜೈ ಜೈ ಬೋಲು ವಿದ್ಯುನ್ಮಾಲಿ ಬೋಲು ವಿದ್ಯುನ್ಮಾಲಿ ಮಹಾರಾಜ್ ಕಿ.
ಹಾ ಹಾ ಹಾ,
ಹಾ ಹಾ,
ಪಿಂಡ ಅಲ್ಲ, ಬೇರೆ ಏನೋ ಇರಬೇಕು.
ದೇವರಿಗೆ ನೈವೇದ್ಯ ಇದು.
ಹಾ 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 ಹಾ, ಮಂಗಲ ಅದೇ ಹಾಗ
ಹೌದೌದು, ನಾನು ಕಪ್ಪಾಗಿ ತೋರ್ತಾ ಇಲ್ವಾ, ಪಿಂಡ ಅಂದಾಗ ಆಯ್ತಲ್ಲ. ಮತ್ತೆ ಕೆಲವೊಂದು ನೋಡ್ಬೇಕು. ಇನ್ನು ಕೊನೆ ಮಂಗಲ, ಎಂತ ಚಂದ ಮಂಗಲ. ಮಂಗಲಂ ಜಯ ಮಂಗಲಂ ಮಂಗಲಂ ನಿತ್ಯ ಮಂಗಲಂ ಬೆತ್ತಲೆ ನಿಂತಿಯ ಯುದ್ಧಮಾಲಿಗೆ.
ನನ್ನ ನೋಡಿದ್ರೆ ಹಾಗೆ ಕಾಣ್ತದ?
ಛೇ, ಹಾಗಲ್ಲ, ಅದಲ್ಲ ಮರ, ಇದು ಭಕ್ತರಿಗಾಗಿ
ನಾನು ಬಟ್ಟೆ ಹಾಕೊಳ್ಳಿಲ್ವಾ? ಮತ್ತೆಂತದ್ದು? ಭಕ್ತರಿಗಾಗಿ ನಿಂತಿಹ ವಿದ್ಯುನ್ಮಾಲಿ.
ವಿದ್ಯುನ್ಮಾಲೆಗೆ ಕೊನೆ ಮುಕ್ತಾಯ ಚಂದ ಉಂಟು.
ಹಾ, ಹೇಗೆ?
ಆ ತೋ ಜುಂಡ ತೋ ಜುಂಡ.
ಅಯ್ಯೋ ಪುಣ್ಯಾತ್ಮ, ಹಾಗಲ್ಲ, ತೋದಿನ್ನ.
ಹಾ, ಮತ್ತೆ ಗುಡಿ ಬಿಡಿ, ನಾಡು ಅಂದುಲ್ಲ ನಾಡು.
ಹಾ, ಇದು ಎಂತದ್ದ? ಅದಲ್ಲ, ಇದು ನಾದ್ರದಿನ್ನ, ನಾದ್ರದಿನ್ನ.
ಹಾ, ಭಯಂಕರ.
ಅದು ಮೊದಲು, ಆಮೇಲೆ ಮುಕ್ತಾಯ.
ಹೌದು.
ಹಾ ಹಾ
ಆಮೇಲೆ ಇದೆಲ್ಲ ಆಯ್ತಲ್ಲ, ಈ ವರ್ತಮಾನ ಮೂರು ಲೋಕದಲ್ಲಿ ನಮ್ಮ ಶೋಣಿತದವರೆಗೂ ಬಂತು.
ಹಾ, ಓ ನಿಮ್ಮಲ್ಲಿಗೂ ಬಂತು.
ಹೌದೌದು.
ಹಾ ಹಾ, ನಿಮ್ಮಮ್ಮ.
ಆಮೇಲೆ ನಮ್ಮ ಅಮ್ಮ ಇಲ್ವಾ, ನಮ್ಮಮ್ಮ ತಿಥಿ.
ಓ ಪಾಪ ನಿನ್ನಮ್ಮ ತಿಥಿ, ಅದು ಹೇಳಿಕೆ ಕೊಡ್ಲಿಕ್ಕೆ ಬಂದೆ ಇಲ್ಲಿಗೆ.
ನೀವೆಂತ ಸಂಬಂಧಿಕರ ನಮ್ಗೆ?
ಮತ್ತೆಂತದ್ದು ನೀನು ನಿನ್ನಮ್ಮನ ತಿಥಿ?
ಅದು ಅಲ್ಲ ಮಾರ್ರೆ, ನಮಗೆ ಉಪ್ಪನ್ನ ಕೊಟ್ಟವಳು ಹಾ ದಿತಿದೇವಿ.
ಹಾ ಹಾ, ತಿಥಿ ದೇವಿ ಇರಬೇಕು. ಹಾ,
ಅವರಿಗೆ ನಿಮ್ಮ ಮೇಲೆ ಮನಸ್ಸಾಗಿದೆ.
ಏ ಪಾಪಿ ಮಗನೇ, ಆ ಮುದುಕಿಗೆ ಬೇರೆ ಯಾರು ಸಿಗ್ಲಿಲ್ವಾ?
ನೀವೊಂದು ಮನಸ್ಸು ಮಾಡಿ ಎಂತ ಮಾಡುವ?
ಮತ್ತು ನಾನೇ ಸಿಕ್ಕಿದ್ದ ಅವಳಿಗೆ.
ಅದೆಲ್ಲ ನಿಮ್ಮ ಭಾಗ್ಯ ಅದು.
ಮತ್ತೆ ಅದು ಎಂತದ್ದು ಭಾಗ್ಯ?
ಹೇ ಅಲ್ಲ ಹೋಯ್, ಅವ್ರು ಮದುವೆಯಾಗಿ ಅಂತ ಅವ್ರು ಚಾಕರಿ ಮಾಡ್ತೀರಾ?
ಅವಳು ನನ್ನ ಮೇಲೆ ಮನಸ್ಸಾದದ್ದೇನ? ಹಾ, ಮತ್ತೆಂತದ್ದು
ಅಷ್ಟು ಪ್ರಚಾರದಲ್ಲಿ ಇದ್ರಲ್ವಾ?
ಮನಸ್ಸು ಯಾಕಾದದ್ದು?
ಅಭಿಮಾನಿ ಎನ್ನುವ ಭಾವನೆ, ಇನ್ನೊಬ್ಬ ನನ್ನ ಜಾತಿಯವ ಎನ್ನುವ ಆ ಉತ್ಸಾಹ, ಅದೊಂದು ಲೆಕ್ಕದಲ್ಲಿ ಇರ್ತದೆ.
ಓ ನಮ್ಮವ, ನಮ್ಮ ಜಾತಿಯವ. ಹಾಗೆ. ಹಾ ಹಾ ಹಾ, ಹೌದು.
ಹಾಗಾಗಿ ಈಗ ನೋಡಿ, ನೀವು ಇಷ್ಟು ವರ್ಷ ಇದ್ದಿಲ್ಲಿ, ಇಷ್ಟು ವರ್ಷ ಇದ್ದು ನಿಮಗೆ ದೇವರು ಎಲ್ಲದನ್ನು ಕೊಟ್ಟಿದ್ದಾನೆ, ಅಂತಸ್ತು ಐಶ್ವರ್ಯ ಸಕಲ ಸಂಪತ್ತು ಎಲ್ಲ ಕೊಟ್ಟಿದ್ದ.
ಹಾ, ಎಲ್ಲ ಉಂಟು, ನೋಡಿದ್ರೆ ಗೊತ್ತಾಗುದಿಲ್ಲ.
ಆದ್ರೂ ಒಂದೇ ಒಂದು ನಿಮ್ಮ ಶವ ಸಂಸ್ಕಾರ ಆಗಿದೆ.
ಹಾ, ನೀನು ಈಗ ಹೀಗೆ ಮಾತಾಡಿದ್ರೆ ನಿನ್ನದು ಮಾಡ್ತೇನೆ ಈಗ ಶವ ಸಂಸ್ಕಾರ ಅದಲ್ವೋ?
ಎಂತದ್ದು? ಹಾ, ಇದು ಒಂದು ಆಗ್ಲಿಲ್ಲ ನಿಮ್ಗೆ.
ಶುಭ ಸಂಸ್ಕಾರ. ಆ ಮದುವೆ.
ನಿಮ್ಗೆ ಈ ನಾಡಿನಲ್ಲಿ ಹೆಣ್ಣು ಕೊಡುವವರು ಯಾರು ಇಲ್ವಾ?
ಏ ಪುಣ್ಯಾತ್ಮ, ನಾನೀಗ ಮದುವೆ ಆಗ್ತೇನೆ ಅಂತ ಹೇಳಿದ್ರೆ ಸಾಲುಗಟ್ಟಿ ನಮ್ಮದೊಂದು ತಕೊಳ್ಳಿ ನಮ್ಮದೊಂದು ತಕೊಳ್ಳಿ ಅಂತ ಬರ್ತಾರೆ.
ಹಾ ಹಾ, ನಮ್ಮಲ್ಲಿ ಸಾಲಾಗಿ ನಿಲ್ತಾರೆ ನಾಯಿಗಳು.
ಎಂತದ್ದು? ಏ ಅದಲ್ವಾ, ನಮ್ಮವರಿಗಾಗಿ ನಮ್ಮ ಮಗಳನ್ನು ಮದುವೆ ಆಗಿ ಅಂತ ಎಲ್ಲವರು ಬಂದು ಕೇಳ್ತಾರೆ ಅಂತ ಹೇಳಿದ್ರು.
ಹಾ, 20ರಿಂದ 70ರವರೆಗೂ ಅಜ್ಜಿ ಮೊಮ್ಮಕ್ಕಳನ್ನ ಕರ್ಕೊಂಡು ಬರೋದು.
ಎಂತದ್ದ? ಕರ್ಕೊಂಡು ಬರೋದು.
ಹೌದೌದು.
ಹಾ ಹಾಗೆ.
ಹಾಗಾಗಿ ನಿಮ್ಮ ಮದುವೆ ಆಗ್ಲಿಕ್ಕೆ ಮನಸ್ಸುಂಟ?
ಹಾ, ಮನಸ್ಸಿದ್ರೆ.
ಮನಸ್ಸಿದ್ದಿದ್ದೇ ಹೋದಾದ್ರೆ ಮಾಮ ಬನ್ನಿ, ಮಾಮ
ಹಾ ಇಲ್ವಾ ಇಲ್ವಾ ಇಲ್ವಾ, ಎಂತದ್ದ ಇದು?
ಮಾಮ ಬಾರೋ ಮಾಮ ಬಾ.
ಒಳ್ಳೆ ಹಾಕ್ತೇನೆ ಈಗ. ಏನೋ ನನಗೆ ಮದುವೆ ಆಗ್ಲಿಕ್ಕೆ ಮನಸ್ಸಿದ್ರೆ ನಿನ್ನ, ನನಗೇನು ಹೆಣ್ಣು ಮಕ್ಕಳು ಬರಗಾಲ ಅಂತ ಭಾವಿಸಿಕೊಂಡು ಮತ್ತೆಂತ ನೀನು ಯಾವ ಕರ್ಮಕ್ಕ ನನಗೆ?
ಛೇ, ನನ್ನನ್ನು ಮದುವೆಯಾಗಿ ನೀವೆಂತ ಮಾಡ್ತೀರಿ? ಹಾಗಲ್ಲ, ಆವಾಗ ನಾನು ದ್ವಿತೀಯ ಸುದ್ದಿ ಹೇಳಲಿಲ್ವಾ?
ಹಾ ಹೌದು.
ಅವರಿಗೊಬ್ಳು ಮಗಳಿದ್ದಾಳೆ, ಓ ಅತಿ ರೂಪವಂತೆ.
ಹೌದಾ? ಯಾರು ಯಾರು? ಹೌದೇನ?
ಏ ಹೋಯ್, ದೂರ ನಿಲ್ಲಿ ಮಾರ್ರೆ, ಎಂತ ಹೆಣ್ಮಕ್ಳು ನೋಡ್ಲೇ ಇಲ್ಲ ಜೀವಮಾನದಲ್ಲಿ.
ಎಂತದ ಹೆಣ್ಣು? ನೀ ಹೆಣ್ಣ?
ಛೇ, ನಾ ಗಂಡ.
ಮತ್ತೆ ನೀನು ಹೇಳಿದ್ದಿಲ್ವಾ?
ಹಾಗಲ್ಲ, ಅತಿ ರೂಪವಂತೆ.
ಅದು ಕುತೂಹಲ, ಕುತೂಹಲ. ಹೌದಾ?
ನೀವು ಅವಳು ನೋಡ್ಬೇಕಿದ್ರೆ ಮೇಲೋಗ್ಬೇಕು.
ನೋಡಿದ್ರೆ ಅಂದ್ರೆ ಸಾಯ್ಬೇಕಾ?
ಅದಲ್ಲ, ಸ್ವರ್ಗಲೋಕ.
ಹಾ, ಸ್ವರ್ಗಲೋಕ.
ಅಲ್ಲಿ ಯಾರೆಲ್ಲ ಇಲ್ಲ?
ಯಾರು?
ದೊಂಬೆ, ಊದ್ಬತ್ತಿ, ಮ್ಯಾಣದ ಬತ್ತಿ, ಮಂಜಲ್ ದೋಸೆ.
ಮತ್ತೆಂತದ್ದು? ನಿನ್ನ ಕರ್ಮ. ರಂಬೆ, ಊರ್ವಶಿ, ಮೇನಕೆ, ತಿಲೋತ್ತಮೆ, ಮಂಜುಘೋಷೆ.
ಮಂಜು. ಆದ್ರೆ ಇನ್ನಿಬ್ರಿದ್ದಾರೆ.
ಯಾರಲ್ಲ?
ಅತಿ ಚಂದ.
ಯಾರು?
ಅವಳು ತೆಳ್ಳಗಿದ್ದಾಳೆ. ಅವಳ ಹೆಸರು ಎಂತ ಚಂದ.
ಎಂತದ್ದು?
ಮೂಜಿ ಕಾಸಿದವಳೆ.
ನೀನು ಆರು ಕಾಸಿನವನೇ?
ಅಲ್ಲ, ಅಲ್ಲಿ.
ಅದಲ್ಲ, ಮಂಜು ಕತ್ತಲೆ.
ಪುಂಜಿ ಕಸ್ತಲೆ. ಅದೆಲ್ಲ ಆಯ್ತಲ್ಲ. ಇನ್ನೊಬ್ಳು ಇದ್ದಾಳೆ, ಇನ್ನೊಬ್ಳು ಇದ್ದಾಳೆ.
ಯಾರು?
ಬಿಳಿ ಸೀರೆ ಉಟ್ಕೊಳ್ತಾಳೆ. ಆಮೇಲೆ ತಲೆ ಒಂದು ಕೆಂಪು ಹೂ ಇಟ್ಕೊಳ್ತಾಳೆ.
ತಲೆ?
ಹೌದು.
ಎಷ್ಟೊತ್ತಿಗೆ ಇರುವುದು?
ಎಷ್ಟೊತ್ತಿಗೆ? ಅವಳು ಬರುವಾಗ ಹೆದ್ದಾರಿ ಬೇಕು. ನಿಮ್ಗೇನಾದ್ರೂ ಸಮಸ್ಯೆ ಇದ್ರೆ ಹೀಗೆ ಮುನ್ಕೊಂಡು ಹೋಗ್ಬೋದು.
ಅಂದ್ರೆ?
ಅವಳ ಹೆಸರು ಗೊತ್ತಾಯ್ತಾ?
ಯಾರ?
ಆಂಬುಲೆನ್ಸ್.
ನಿನ್ನ ಕರ್ಮ. ಆಲಂಬುಸೆ.
ಆಲಂಬಸೆ. ಅವಳು ಅವಳಿದ್ದಾರೆ. ಅವ್ರನ್ನೆಲ್ಲ ತಂದು ಇವಳು ಕಾಲಿಗೆ ಕಟ್ಟಬೇಕು.
ಅಷ್ಟು ಚಂದ.
ಮತ್ತೆ ನೋಡಿ, ವಿದ್ಯೆವಂತೆ, ಗುಣವಂತೆ, ಅವಳು ಗರ್ಭವಂತೆ.
ಎಂತದ್ದ? ನಿಕರ್ವವತಿ.
ಹೌದು. ಮದುವೆ ಆಗ್ಲಿಕ್ಕೆ ಮನಸ್ಸಿದ್ದಿದ್ದೆ ಹೌದಾ? ಆದ್ರೆ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಹೌದಲ್ಲ?
ಹೇಳ್ಬೇಕು.